ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ನಿನ್ನೆ ನಡೆದ ಸಹೋದರಿ ನೇಹಾ ಹಿರೇಮಠ ಅವರ ಹತ್ಯೆಯ ಕುರಿತು ಕನ್ನಡದ ಯಾವ ನಟ ನಟಿಯರು ಕೂಡ ಧ್ವನಿಯನ್ನ ಎತ್ತಿಲ್ಲ, ಅವರ ಪರವಾಗಿ ಮಾತುಗಳನ್ನು ಸಹ ಆಡಿಲ್ಲ. ಆದರೆ ನಮ್ಮ ಕನ್ನಡದ ಧೃವ ಸರ್ಜಾ ಅವರು ಆ ಒಂದು ಹತ್ಯೆಯ ಕುರಿತು ಕೆಲವು ಮಾತುಗಳನ್ನಾಡಿದ್ದಾರೆ. ಅವರು ಏನು ಹೇಳಿದ್ರು ಅಂತಕ್ಕಂಥದ್ದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಧೃವ ಸರ್ಜಾ ಅವರು ಸಹೋದರಿ ನೇಹಾ ಹಿರೇಮಠರ ಹತ್ಯೆ ಅತ್ಯಂತ ಹೀನ ಕೃತ್ಯವಾಗಿರುವಂಥದ್ದು. ಕ್ಯಾಂಪಸ್ಸಲ್ಲಿ ಹತ್ಯೆ ಮಾಡುವುದು ನಿಜಕ್ಕೂ ಆತಂಕವನ್ನ ಮೂಡಿಸ್ತಾ ಇದೆ. ಸರ್ಕಾರ ಶೀಘ್ರದಲ್ಲೇ ತ್ವರಿತಗತಿ ನ್ಯಾಯಾಲಯದಲ್ಲಿ ಈ ಕೇಸ್ ತೀರ್ಪನ್ನ ಬರಲು ವರ್ಗಾಯಿಸಬೇಕು ಹಾಗೂ ಇದನ್ನ ಎಲ್ಲ ಆಯಾಮದಲ್ಲೂ ತನಿಖೆಯನ್ನ ನಡೆಸಿ ಅಪರಾಧಿಗೆ ಅತ್ಯುಗ್ರ ಶಿಕ್ಷೆ ನೀಡುವಂತಾಗಬೇಕು. ಜೈ ಆಂಜನೇಯ ಎಂದು ಧೃವ ಸರ್ಜಾ ಅವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಪ್ರಿಯ ವೀಕ್ಷಕರೇ. ಆದರೆ ಇದರ ಕುರಿತು ಇನ್ನು ಯಾವ ಸ್ಟಾರ್ ನಟರು ಕೂಡ, ಕನ್ನಡದ ಸ್ಟಾರ್ ನಟ ನಟಿಯರು ಕೂಡ ಧ್ವನಿಯನ್ನ ಎತ್ತಿಲ್ಲ. ಆದರೆ ಅವರು ಕೂಡ ಧ್ವನಿ ಎತ್ತಾರೆ ಅನ್ಕೊಂಡಿದ್ದೀವಿ ಪ್ರಿಯ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಪ್ರಿಯ ವೀಕ್ಷಕರೇ. ಧನ್ಯವಾದಗಳು.